ಸೂಪರ್ ಆಗಿದೆ, ಸಖತ್ತಾಗಿದೆ ತಿನ್ನಕ್ಕಂತೂ. ಒಂದು ನನ್ನ ಮಿಷಿನ್ನ ಹಾಳು ಮಾಡಿಟ್ಟಾಳೆ ಈಗ. ನಾನು ಏಟಗಳು ಅದ್ರ ಒಳಗೆ ಬರಂಗಿಲ್ಲ ಅಂತೇಳಿ ನೋಡು, ಪ್ಯಾಂಟನ್ನು ಹರಿದು ಕಣ್ಣಾಗಿನ ಹೋಗಿದೆ ನೋಡು. ನಮ್ಮವ್ವ ಪ್ಯಾಕ್ ಮಾಡೋದೈತಿ. ಇದೊಂದು ಸೀರೆ ಹೊಲಿಯೋದು ಗೊತ್ತಿಲ್ಲ ನನ್ಗೆ ಏನಾಯ್ತು. ಊರು ಏನಕ್ಕೆ ಯೂಸ್ ಆಗುತ್ತೆ ಅಂತ ನನ್ಗೆ ಗೊತ್ತಿಲ್ಲ.
ಸಿಕ್ಕು
ಸೂಜಿ ಅದು ಮಂಡ ಆತದ. ಹೇ ಏ ಹುಡುಗಿ ಎಲ್ಲಿ ಸಿಗತ್ತಿ ನಿನ್ನ ಹುಡುಗಿ ಯಾರಂತಾನೆ ಗೊತ್ತಾಗಿಲ್ಲ. ಕಡುಬು ಮಾಡೀನಿ. ಏನ್ ಕಡುಬ? ಅಕ್ಕಿ ಕಡುಬ. ಅದೇನು ಅಕ್ಕಿ ರೋದು.
ಆ
ಈಗ ನಾ ಗ್ಲಾಸ್ನಾಗ ಎಷ್ಟು ಗ್ಲಾಸ್ ತೊಳೆದ್ ನೀನು? ಅಲ್ಲಿ ಬ್ಯಾಗ್ ರೆಡಿ ಮಾಡಿ ಇಟ್ಟಾಳ ಭಾಗ್ಯ. ಮೊನ್ನೆ ಒಂದು ಕಳೆದೋಯ್ತು. ಇದೇನ್ ಮಾಡೋದು? ಏನ್ ಮಾಡಾತಿ ಭಾಗ್ಯ?
ಅಂತಿರಲ್ಲ, ನಿಮ್ಮ ಮೈಂಡಿಗೆ ಹೆಂಗೆ ಬರ್ತದೆ ಹಂಗೆ. ಅಪ್ಪ ಊಟ.
ಚಾ ಚಾ ಎಣ್ಣೆ ಹಚ್ಚಿದಕ್ಕೆ ಉಕ್ಕು ಬಂತು. ಮಕ್ಕಳಿಗೆ ತುಂಬಾ ಯೂಸ್ ಆಗುವಂಥದ್ದು. ಹೆಂಗ್ ಸರಿ ಮಾಡ್ಕೊಂಡೆ ಅಂತ ನಾನು ಎಲ್ಲ ನಿಂಬೆ ಹಣ್ಣು ಮತ್ತೆ ಸಂಗಂದ್ರ ಹೊಟ್ಟೆಲೆಲ್ಲ ಚುಚ್ಚಿದಂಗ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾವು ಹಾಕೋ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ. ಬನ್ನಿ ಇಲ್ಲಿ ಅಮ್ಮ ಏನು ಮಾಡ್ತಿದ್ದಾರೆ ನೋಡಿ ಇಲ್ಲಿ.
ಹಾಯ್ ಫ್ರೆಂಡ್ಸ್, ಊಟ ಮಾಡೋಣ ಬನ್ನಿ.
ಏನು ಊಟ ಅಮ್ಮ?
ಹಾಗಲಕಾಯಿ ಎಣ್ಗಾಯಿ ಪಲ್ಯ, ಅಕ್ಕಿ ರೊಟ್ಟಿ.
ಹಾಗಲಕಾಯಿ ಎಣ್ಗಾಯಿ ಪಲ್ಯ, ಅಕ್ಕಿ ರೊಟ್ಟಿ. ಸುಟ್ಟೋಯ್ತು ಅಕ್ಕಿ ರೊಟ್ಟಿಯಲ್ಲಿ ಮ್ಯಾಲ.
ಹೌದಾ, ಲಿಟ್ಟಿ ನೆನಪೇ ಇಲ್ಲ, ತೆಗಿತೆ.
ಹೆಂಗಾಗಿದೆ ಅಮ್ಮ ಟೇಸ್ಟ್?
ಸೂಪರ್ ಆಗಿದೆ ಎಣ್ಣೆ ಬದನೆಕಾಯಿ, ಸಾರಿ ಅದು ಎಣ್ಣೆ ಅಂದ್ರಣ ಬದನೆಕಾಯಿನೇ ಬರುತ್ತೆ.
ಎಣ್ಣೆ ಎಣ್ಣೆ ಹಾಗಲಕಾಯಿ
ಹಾಗಲಕಾಯಿ ಎಣ್ಗಾಯಿ ಸೂಪರ್ ಆಗಿದೆ, ಸಖತ್ತಾಗಿದೆ ತಿನ್ನಕ್ಕಂತೂ. ಒಂದು ಹಾಗಲಕಾಯಿ ಬಿಟ್ಟಿರಲ್ಲ, ಖಾಲಿ ಮಾಡಿ ನೋಡಿ, ಒಂದೇ ಒಂದು ಉಳ್ದಿರೋದು ಈಗ.
ಒನ್ ಆ್ಯಂಡ್ ಹಾಫ್
ಭಾಗ್ಯನ್ಗೆ ಕೇಳ್ಬೇಕೀಗ ಹೆಂಗಾಗಿದೆ ಅಂತ. ಯಾಕಂದ್ರೆ ಭಾಗ್ಯ ಹಾಗಲಕಾಯಿ ತಿಂತಾ ಇರ್ಲಿಲ್ಲ, ಇವತ್ತು ಒಂದು ಹಾಗಲಕಾಯಿ ತಿಂದಿದ್ದಾಳೆ. ಹೆಂಗಿತ್ತು?
ಚೆನ್ನಾಗಿತ್ತು.
ಕೈ ಆಗಿತ್ತಾ?
ಇಲ್ಲ, ನಿಮಗೆ ಹೆಂಗ ಅನ್ಸಿದೆ ಅಮ್ಮ ಅದು ಪಲ್ಯ? ಅಕ್ಕಿ ರೊಟ್ಟಿನೂ ಸೂಪರಾಗಿತ್ತು. ಎರಡೋ ಕಾಂಬಿನೇಷನ್ ಬೊಮ್ಮಟ್ ಮೋಜನ್ನಾಗ ಅವ ಮಾಡ್ತಾನಲ್ಲ ಹಂಗಿತ್ತು.
ಸೂಪರ್ ಆಗಿದೆ ನೋಡಿ. ಇದು ಎಣ್ಣೆ ಹಾಗಲಕಾಯಿ ಪಲ್ಯದು ರೆಸಿಪಿ ಹಾಕಿದ್ದೀನಿ ರೂಲ್ಸ್ ಅಡುಗೆ ಮನೆ ಚಾನಲ್ ಅಲ್ಲಿ, ಹೋಗಿ ನೋಡಿ ಯಾವ ರೀತಿ ಇದೆ ಅಂತ. ಒಂದು ಚೂರ್ನ ಕೈ ಬರ್ದೇ ಇರೋ ತರ ಮಾಡ್ಕೊಳ್ಳುವಂಥದ್ದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ.
ಇನ್ನು ಕೆಲಸ ಬಾಕಿ ಇದೆ ನಿಮ್ಮದು. ನಂದು ತಲೆ ತೊಳಿಬೇಕಿನ್ನು ಅಮ್ಮ ನೀವು.
ಹ್ಮ್
ಫ್ರೆಂಡ್ಸ್, ನಮ್ಮಮ್ಮಂಗೆ ಆ ಹಾಗಲಕಾಯಿ ಪಲ್ಯ ಸಿಕ್ಕಾಗಿಂದ ಬಿಡಕ್ಕೆ ಮನಸ್ಸೇ ಆಗ್ತಾ ಇಲ್ಲ ತಾನೇ ಅಮ್ಮ?
ಒಂಚೂರು ಕೈ ಆಗಿಲ್ಲ ಅದು. ಬದನೆಕಾಯಿ ಪಲ್ಯ ಮಾಡ್ತಾರಲ್ಲ ಆ ರೀತಿ ಆಗಿದೆ ಅದು. ಸ್ವಲ್ಪನೂ ಕೈ ಅನ್ನೋದೇ ಇಲ್ಲ ಅದರಲ್ಲಿ.
ಅದಕ್ಕೆ ಜಮಾಯಿಸ್ತಾ ಇದ್ದೀರಲ್ಲಮ್ಮ.
ಎಲ್ಲ ಖಾಲಿ ಆಯ್ತು ಇವಾಗ ಹಾಗಲಕಾಯಿ ಪಲ್ಯ. ಎರಡು ಟೈಮ್ಗೆ ಆಗುತ್ತೆ ಅನ್ಕೊಂಡಿದ್ದೆ, ಒಂದೇ ಟೈಮ್ಗೆ ಖಾಲಿ ಆಯ್ತು.
ನಾನು ಹಾಗಲಕಾಯಿ ಪಲ್ಯ ತಿಂದೆ
ಕೈ ಆಗಿತ್ತಾ?
ಅಲ್ಲಮ್ಮ? ಇಲ್ಲಪ್ಪ, ಸೂಪರ್ ಆಯ್ತು, ಸೂಪರ್ ರಂಗ.
ಒಂಚೂರು ಅಂದ್ರೆ ಒಂಚೂರು ಕೈ ಇಲ್ಲ ಹಾಗಲಕಾಯಿ ಪಲ್ಯ ಇದು. ಇದು ನೋಡಿ ಹಾಗಲಕಾಯಿ
ಅದು ನೋಡೋದು ನೋಡಕ್ಕೆ ಮಾತ್ರ ಹಾಗಲಕಾಯಿ ಥರ ಇರ್ತದ, ಮತ್ತೇಂದ್ರೆ ಹಾಗಲಕಾಯಿನೇ ಅನ್ಸಲ್ಲ.
ನಿಜವಾಗ್ಲು.
ಮಾತೇ ಬರ್ತಾ ಇಲ್ಲ ಅಮ್ಮಂಗೆ ಅಲ್ಲಮ್ಮ?
ಇರಿ, ನಾನು ತಿಂತೀನಿ ಫಸ್ಟು, ಆಮೇಲೆ ಮಾತಾಡ್ತೀನಿ.
<laughs> ಆಯಿತು ಫ್ರೆಂಡ್ಸ್, ಅಮ್ಮ ಊಟ ಮಾಡಿದ್ಮೇಲೆ ಸಿಗ್ತಾರೆ. ಯೋ ಯೋ
ನೋಡ್ರಿ ದಗದ ನೋಡ್ರಿ ಬಾಗ್ಯಂದು. ಅಲ್ಲ ಸುಮ್ ಕುಂದ್ರ ನಾನು ಆಮೇಲೆ ಹೊಲ್ದು ಕೊಡ್ತೀನಂದ್ರ ಹೊಲಿಲಾಕ ಕುಂತಾಳ. ಈ ಪ್ಯಾಂಟ್ ಹೊಲಿಲಾಕ ಹೋಗಿ ನೋಡು, ಈ ಪ್ಯಾಂಟ್ ಹೊಲಿಲಾಕ ಹೋಗಿ ನನ್ನ ಮಿಷಿನ್ನ ಹಾಳು ಮಾಡಿಟ್ಟಾಳ. ಈಗ ನಾನು ಏನು ಮಾಡಬೇಕು? ಕೈ ನೋಡೋನು, ಕೈ ನೋಡೋನು, ಏನಾಗಿಲ್ಲ. ಯಾರು ಮಾಡತ್ತೆ ರೀ ಕೆಲಸ ನಿನಗೆ?
ನಾ ಇಲ್ಲಿ ಹೊಲ್ಕೊಳಕ್ ಹೋದೆ, ಪಟಕತ್ತು.
ಹಾಂ, ನಿನ್ಗೆ ಹೇಳಿನಿಲ್ಲ ಈ ಥರ ಬಟ್ಟೆಗಳು ಅದ್ರ ಒಳಗೆ ಬರಂಗಿಲ್ಲ ಅಂತೇಳಿ. ನೋಡು ಪ್ಯಾಂಟನ್ನು ಹರಿದದ, ಚೂಜಿನೇ ಮುರಿದಿ. ಅದು ಚೂಜಿ ಏನಾರು ಕೈಯಾಗ ಚುಚ್ಚ ಅಥವಾ ಪಟ್ಟತ್ತೆ ಸಿಡಿದು ಕಣ್ಣ ಸಿಡಿದಿದ್ರೆ ಏನು ಮಾಡ್ತಿದ್ದಿ? ಯಾಕೆ ಮಾಡ್ತಿ ಇಂಥ ಕೆಲಸ ನೀ?
ಚುಚು ಚುದುರು ಎಲ್ಲೋಯ್ತು?
ಈಗ ಚುದುರು ಎಲ್ಲೋಯ್ತು ಅದು, ಕಣ್ಣಾಗಿನ ಹೋಗಿದೆ ನೋಡು. ದನ ಕೈಗೆ. ಹ್ಞೂ ಅಲ್ಲ ನೋಡು ನಮ್ಮವ್ವ ಗೌರಿ
ನಾನಲ್ಲಪ್ಪ.
ನೋಡ್ರಿ ಚೂಜಿ ಮುರಿದಿಟ್ಲಿಗೆ. ಈ ಕತ್ರನ ಮುರಿದಿರ್ತಾ ಏನು ಅದ್ರಲ್ಲೇ ತೆಗಿತಾರನ? ಇದ್ರಲ್ಲೇ ಬಿಚ್ಚಬೇಕು.
ಹೌದು, ಅದ್ರ ಸಂಬಂಧ ಕೊಟ್ರನು ಕೊಡು.
ಈಗ ನೋಡ್ರಿ ಚೂಜಿ ಮುರಿದಿಟ್ಲಿ. ಈಗ ಈಗ ಊರಿಗೆ ಹೋಗಕ್ಕೆ ತಯಾರು ನಡ್ದೈತಿ. ನಾಳೆಗೆ ಇವತ್ತು ಬ್ಯಾಗ್ ಪ್ಯಾಕ್ ಮಾಡೋದೈತಿ. ಇದೊಂದು ಸೀರೆ ಹೊಲಿಯೋದದ ನನ್ನ ಊರಿಗೆ.
ಅಮ್ಮ ಅಲ್ಲಿ ನಮ್ಮ ಇದು ನೋಡು.
ಓ ಎಲ್ಲ
ಕಾಲೇಜ್
ನನ್ನ ನಾಳೆಗೆ ಊರಿಗೆ ಹೋದ್ನಿ ಅಂದ್ರೆ ಇವತ್ತೇ ಜಡ್ಡಾಗೈತಿ ನನಗೆ. ಗೊತ್ತಿಲ್ಲ ನನಗೆ ಏನಾಯ್ತು. ಊರಿಗೆ ಹೋಗ್ಬೇಕಂದ್ರೂ ಈ ಥರ ಆತೈತಿ, ಯಾಕೆ ಆತ ಗೊತ್ತಿಲ್ಲ. ಊರಿಗೆ ಹೋಗ್ತೀವಿ ಅಂದ್ರೆ ವಾಮಿಂಟ್ ಸ್ಟಾರ್ಟ್ ಆಗ್ತದೆ. ಎಲ್ಲರೂ ಬಸ್ನಾಗ ಕುಂತ ಮೇಲೆ ವಾಮಿಂಟ್ ಬಂದ್ರೆ ನಾನು ಊರಿಗೆ ಹೋಗ್ತೀನಿ ಅಂದ್ರೇ ಬ್ಯಾಗ್ ರೆಡಿ ಮಾಡೋಕೆ ಶುರು ಮಾಡಿದ್ರೆ ದಾರ ಏನಕ್ಕೆ ಯೂಸ್ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಖಾಲಿ ಮಾಡಿಡು ಅವಿಷ್ಟು ಸೂಜಿ ಖಾಲಿ ಆಗತ್ತನ ಮುರಿ. ಅದು ಪ್ಯಾಂಟ್ ಹೊಲ್ಯಾಕೆ ಬರೋದಿಲ್ಲ, ನೀ ಅದು ಎತ್ತಿಟ್ಬಿಡು, ನಾ ಹಾಕೋತೀನಿ ಬಿಡು. ಸೂಜಿ ಅದು ಸೀದಾ ಹಾಕಕ್ಕೆ ಬರ್ ಬರಲ್ಲ ನಿನಗೆ. ಸರಿ ಎದ್ದೇಳ, ನಾನು ಅದೊಂದು ಸೀರೆ ಹೊಲ್ಕೊಂಡು ಅದೊಂದು ಇದು ಮಾಡ್ಕೊತೀನಿ.
ನಾ ಹಾಕತ್ತೀನಿ.
ಸರಿ ಅದು ಈಗೆಲ್ಲ ಪಾರ್ಟ್ಸ್ ಬಿಚ್ಚಿ ಸಪ್ರೇಟ್ ಮಾಡಿ ಇಟ್ಬಿಡು. ಸೂಜಿ ಅದು ಮಂಡ ಆಗ್ತದ. ಹೇ
ಹೆಂಗ
ಈಗೇನೋ ಒಂದು ಗತಿ ಕಾಣಿಸ್ತಾಳ್ರಿ ನನ್ನ ಮಿಸ್ಸಿನ ಗೊತ್ತೈತೆ.
ಮತ್ತೆ ಹಾಕಿ.
ನಾನು ಹಾಕ್ತೀನಿ, ನೀನು ಎದ್ದೇಳು.
ನಾನು ನೋಡ್ಕೊಂತೀನಿ, ಹಾಕಿ.
ನೀ ಎದ್ದೇಳು ಮೊದಲು ಅಲ್ಲಿಂದ.
ನಂಗೆ ಹಾಕಿ, ನಾನು ನೋಡ್ಕೋಬೇಕು ಹೆಂಗೆ ಹಾಕ್ತೀರಂತ. ನಾನು ನೋಡ್ಮೇಲೆ ಎದ್ದೇಳೋದು.
ನಾ ಹಾಕ್ತೀನಿ, ಅಲ್ಲಿ ಜಾಗ ಬಿಟ್ಟಿದ್ದಾಳೆ ನೀ.
ಹೆಂಗೆ ಹಾಕ್ತೀರಾ?
ಈ ಚಬುಟ್ಟು ಥರ ಬರ್ತದಲ್ಲ ಇದು, ಈ ಥರ ಬರ್ತದಲ್ಲ ಚಬುಟ್ಟು, ಇದು ಈ ಥರ ಹಿಂಗೆ ಚಬುಟ್ಟು ಬರ್ತದ.
ನಮ್ ನಮ್ ಎಲ್ಲ ಹ್ಞೂ
ಅದನ್ನು ಒಳಗೆ ಮಾಡ್ಕೋಬೇಕು ಈ ಕಡೆ. ಫಸ್ಟ್ ತೂತ್ನಾಗ ಇಲ್ಲಿ ತೂತದಲ್ಲಿ ಇದ್ರೊಳಗೆ ಚೂಜಿ ಹಿಂಗೆ ಹಾಕಬೇಕು. ಆಮೇಲೆ ಇದು ಇದ್ರೊಳಗೆ ಹಾಕ್ಬೇಕು. ಇಲ್ಲಿ ಕರೆಕ್ಟಾಗಿ ನೋಡ್ಕೋಬೇಕದು. ಕರೆಕ್ಟಾಗಿ ನೋಡಿಕೊಂಡು ಇಲ್ಲಿ ಈಚೆ ಕಡೆ ಬಾ ಕಾಣ್ತೈತಿ
ಹ್ಞೂ ಆ
ಈ ಥರ ಈ ಹೋಲ್ ಐತಲ್ಲ, ಇದು ಸೆಂಟ್ರಿಗೆ ಬರ್ಬೇಕು ಸೂಜಿ.
ಹ್ಞೂ ಹ್ಞೂ
ಆ ಥರ ಇಟ್ಕೊಂಡು ಇದು ಟೈಟ್ ಮಾಡ್ಕೋಬೇಕು. ಒಂಚೂರು ಸೂಜಿ ಆ ಕಡೆ ಈ ಕಡೆ ಆದ್ರೆ ಮತ್ತೆ ಕಟ್ ಆಗ್ತದೆ ಎದಕ್ಕರ್ತಾಗಿ. ಅದು ಕ್ರಾಸ್ ಐತಿ ಈಗ.
ನೀವು ಹಾಕಿದಪ್ಪ ಕ್ರಾಸ್ನ ಹಾಕಿಲ್ಲ.
ನಾನು ಹಾಕ್ಲಿ ಯಾರು ಹಾಕ್ಲಿ ಕರೆಕ್ಟಾಗೇ ಬರಬೇಕು. ಹ್ಞೂ
ನನ್ನನ್ನು ಸಮೇತ ಎತ್ತುತ್ತಾರಲ್ರಿ.
ನಿನ್ನನ್ನು ಸಮೇತ ಎತ್ತಿ ಎಸೆದು ಬಿಡ್ತೀನಿ ಹುಸ್ಸಾರು. ಹ್ಞೂ ಈ ದಾರ ಎಲ್ಲ ಏನು ಮಾಡಕ್ಕೆ ಎದಕ್ಕೆ ಬೇಕಂತಾನೆ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ.
ಏ ಹುಡುಗಿ ಎಲ್ಲಿ ಸಿಗತ್ತೆ ನಿನ್ನ ಜೋಡಿ ಮಾತಾಡುವುದೈತಿ.
ಹೌದಾ?
ಯವ್ವ, ಕೇಳಿ ಕೇಳಿ ಫೋನ್ ಆನ್ ಮಾಡಿದ್ರೆ ಬರೀ ಅದೇ ಸಾಂಗ್.
ಯಾವ ಹುಡುಗಿ ಎಲ್ಲಿ ಸಿಗುತ್ತೆ ನಿನ್ನ ಜೊತೆ ಮಾತಾಡ. ಅದು ಯಾರಂತಾನೆ ಗೊತ್ತಾಗಿಲ್ಲ ಇನ್ನೂವರೆಗೂ.
ಹುಡುಗಿ ಯಾರಂತಾನೆ ಗೊತ್ತಾಗಿಲ್ಲ.
ನಡಿ ಫ್ರೆಂಡ್ಸ್, ಅಮ್ಮ ಏನು ಮಾಡ್ತಾ ಇದ್ದಾರೆ ಇಲ್ಲಿ? ಏನು ಮಾಡ್ತಾ ಇದ್ದೀರಾ ಅಮ್ಮ?
ಏನು ಮಾಡ್ತಾ ಇದ್ದೀನಿ ಅಂದ್ರೆ ನೋಡಿ, ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದ್ರೆ ಈಗ ಕಡುಬು ಮಾಡಿದೆ, ಕೆಲಸ ಭಾಳ ಐತಿ. ಮುಂಜಾನೆ ನಾಷ್ಟ ಮಾಡಿದೆ, ಮಾಡಿಬಿಟ್ಟು ಹೊಟ್ಟೆ ವಜ್ಜಾಯ್ತು, ಮಕ್ಕೊಂಬಿಟ್ಟೆ. ಕೆಲಸ ಏನೂ ಮಾಡಿಲ್ಲ. ಆ ಸೀರೆ ಒಂದು ಹೊಲ್ದೆ ಅಷ್ಟೇ. ಕಡುಬು ಮಾಡೀನಿ. ಏನು ಕಡುಬ? ಅಕ್ಕಿ ಕಡುಬು. ಅದೇನು ಅಕ್ಕಿ ರೊಟ್ಟಿ ಮಾಡಕ್ಕಂತ ಹಿಟ್ಟು ನಾದ್ಕೊಂಡಿದ್ನಲ್ಲ, ಅದರಲ್ಲೇ ಕಡುಬು ಮಾಡ್ಕೊಂಡಿದ್ದೀನಿ. ಅಕ್ಕಿ ರೊಟ್ಟಿ ಬೆಳಗ್ಗೆ ತಿಂದ್ವಿ, ಮಧ್ಯಾಹ್ನಕ್ಕೂ ಹಿಟ್ಟು ಉಳೀತು ಸ್ವಲ್ಪ, ಹಾಗಾಗಿ ಮತ್ತೆ ರೊಟ್ಟಿ ಮಾಡಿದ್ರೆ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ಈ ರೀತಿ ಕಡುಬು ಮಾಡ್ಕೊಂಡಿದ್ದೀನಿ ನೋಡ್ರಿ. ತೊಗರಿಬೇಳೆ ಅಥವಾ ಹೆಸರುಬೇಳೆ ಹಾಕ್ಕೊಂಡು ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ ಒಗ್ಗರಣೆ ಮಾಡ್ಕೊಂಬಿಟ್ರೆ ಭಾರಿ ಅಂದ್ರೆ ಭಾರಿ ಮಸ್ತ್ ಆಕೈತಿ ನೋಡಿ. ಈ ರೀತಿ ಸ್ವಲ್ಪ ಎಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಒಂದು ಬಟ್ಟಲಷ್ಟು ನೀರು ಹಾಕ್ಕೊಂಡು ಬೇಯಿಸ್ಕೊಂಬಿಡ್ಬೇಕು. ಅಂದರೆ ಫಸ್ಟೇ ಕಡುಬು ಬೇಯಿಸ್ಕೊಂಡಿದ್ದೀನಿ ನಾನು, ಕಡುಬು ಬೇಯಿಸ್ಕೊಂಡೆ ಒಗ್ಗರಣೆ ಮಾಡ್ಕೊಂಡಿರೋದು. ಒಳ್ಳೆ ಘಮ ಬರ್ತಾಯಿದೆ, ಶುಂಠಿ ಎಲ್ಲ ಹಾಕಿ, ಹಸಿ ಶುಂಠಿ ಎಲ್ಲ ಹಾಕಿ ಮಾಡಿದ್ದೀನಿ, ಸಖತ್ತಾಗಿದೆ.
ಹ್ಞೂ
ಈ ಕಡೆ
ಹ್ಞೂ ಹ್ಮ್
ಈಗ ನೋಡ್ರಿ, ನನ್ಗಂತೂ ಇದು ಮಾಡಿ ಮಾಡಿ ಸಾಕಾಗೈತಿ. ಪ್ರತಿದಿನ ಇದೇ ಕೆಲಸ.
ಇವತ್ತು ಬೆಳಗ್ಗೆ ನಾನೇ ತೊಳೆದೆ ನೋವ.
ಬೆಳಿಗ್ಗೆ ಎರಡ್ ತಾಟ್ ತೊಳ್ದಾಳ್ರಿ. ಕಿರಾದಿ ಹೇಳಕತ್ತಾಳ ನಿಮ್ ಮುಂದೆ ಎರಡ್ ತಾಟ್ ತೊಳೆದು.
ಹಾ,
ಹೇ,
ಗ್ಲಾಸ್ ಎಸಿದ್ದು ಅವ್ವ ಅಲ್ಲಿ.
ನಮ್ಮ ಮನೆಗಿರೋ ನಾಲ್ಕು ಗ್ಲಾಸ್ನಾಗ ಎಷ್ಟು ಗ್ಲಾಸ್ ತೊಳೆದ್ ನೀನು?
ತಂಬಿಗೆ ತೊಳೆದೆ, ಗಿಲಾಸ್ ತೊಳೆದೆ,
ನಾಲ್ಕು ತೆಂಬಿಯವ, ನಾಲ್ಕು ತಾಟವ, ಮ ನಾಲ್ಕು ಗ್ಲಾಸ್ ಅದಾವ, ಇನ್ನೇನದಾವು ತೊಳ್ಯಾಕ ನಿನಗ?
ಅಲ್ಲಿ ಮ್ಯಾಲ ಬಟ್ಲ ತೊಳೆದೆ.
ಇನ್ನು ಹೇಳು, ಇನ್ನು ಹೇಳು, ಏನಾದ್ರು ಇದ್ರೆ ಹೇಳು.
ಅಲ್ಲಿ ಮಾತ್ರ ಇದು ತೊಳೆದಿಲ್ಲ, ಬೊಗಣಿ ತೊಳೆದಿಲ್ಲ, ಹಾಲಿನ ಬೊಗಣಿ.
ಇವು ತೊಳಿಬಾಯ್ ಸದ್ದು.
ಆ ಶಾಣೆ ಇದ್ದೆ ನೋಡಿ ಯಾವ ನೀ.
ನೋಡ್ರಿ, ಊರಿಗೆ ಹೋಗಕ್ ಬ್ಯಾಗ್ ರೆಡಿ ಮಾಡಿಟ್ಟಾವ. ಏನೇನ್ ಹಾಕ್ಯಾಳ ಅಂತ ಗೊತ್ತಿಲ್ಲ ನನಗರೆ. ನೋಡು ನೋಡ್ರಿ, ಬ್ಯಾಗ್ ರೆಡಿ ಮಾಡಿಟ್ಟಾಳ ಭಾಗ್ಯ ಊರಿಗೆ ಹೋಗಕ.
ಹ್ಮ್
ನಾಳೆ ಹೋಗೋದೈತಿ, ಇವತ್ತ ರೆಡಿ ಮಾಡಿಟ್ಟಾಳ.
ನೀವೇ ಹೇಳಿದ್ದು.
ನಾ ಊರಿಗೆ ಹೋಗೋ ಟೈಮಲ್ಲಿ ಯಾವಾಗ್ಲೂ ನಾ ಒಬ್ಬಾಕಿನ ಹೋಗ್ತೀನಿ. ಯಾವಾಗ್ಲೂ ನಾ ಮುಂಜಾನೆ ಎರಡು ಸೀರೆ ಉಟ್ಕೊಳ್ಳೋಣ ಬೈ ಅಂದ್ಬಿಡ್ತೀನಿ. ಈ ಭಾಗ್ಯನ ಕರ್ಕೊಂಡು ಹೋಗ್ಬೇಕಾದ್ರ ಮತ್ತೆ ನಿನ್ ಹಿಡ್ದು ತಲೆ ತಿನ್ನಕತ್ತಾಳ. ಬ್ಯಾಗ್ ರೆಡಿ ಮಾಡುನ, ಬ್ಯಾಗ್ ರೆಡಿ ಮಾಡೋಣ, ಆಯ್ತು ಮಾಡವ ಅಂತ ಹೇಳ್ಬಿಟ್ಟು ಮಾಡಿವ್ ನೋಡ್ರಿ ಅದನ್ನ ಬ್ಯಾಗ್ ರೆಡಿ.
ನಾನು ರೆಡಿ ಮಾಡೋನಿ ಅಂತ ಹೇಳಿಲ್ಲ ನಾ. ಬರೀ ನಾ ಇದು ಹೇಳಿನ ಬಟ್ಟೆ ಯಾವ್ದು ತೊಳಿ ಅಂತ ಕೇಳಿದಮ್ಮ.
ಮತ್ತೆ ಇನ್ನು ಬಟ್ಟೆ ಯಾವ ತಗೊಳ್ಳಿ ಅನ್ನೋದೇನು, ರೆಡಿ ಮಾಡೋದೇನು, ಒಟ್ಟ ಅಡ್ಡ ತಿಡ್ಡಿ ಮಾತುಗಳು ನೋಡು. ತಲಿಯನ್ನು ಕಟ್ಟಿಲಿ ಅಂತೀನಿ ಎಲ್ಲಿ ಸಾಕ್ ಸಾಕಾಗಿತ್ರಿ ಈಕಿನ ಕಲಾ ನನಗ.
ಸಾಕ್ ಸಾಕ್ ನಾಯಿಗೆ ಹಾಕ್.
ಯಪ್ಪ, ಇಂಥ ಹೆಣ್ಮಕ್ಳು ಹುಟ್ಟಬಾರ್ದು. ಬರೇ ಅಡ್ಡ ದಿಡ್ಡಿ ಒದರ್ತದ ಹೆಂಗಸರು. ಹೆಂಗಸಲ್ಲ ಹುಡುಗಿ.
ನಾ ಬರೀ ಮಾತಾಡಕ್ಕೆ ಹುಟ್ಟಿದ್ದು.
ಚಲೋ ಮಾತ್ರ ತಗೋರು. ನಮ್ಮವ್ವ ಗೌರಿ ಕಾಸಿ
ಅಪ್ಪನ ಭಾಷೆ ಎಲ್ಲ ಎದಕ್ಕೆ ಉಪಯೋಗಿಸಕತ್ತಾರೆ ಅವ್ವ?
ಗಂಗವ್ವ ದುರ್ಗವ್ವ ದ್ಯಾಮವ್ವ ಲಗಮವ್ವ ಹಣಮವ್ವ ಎಲ್ಲ ನೀನೇ.
ಮರಗವ್ವ, ದ್ಯಾಮವ್ವ, ಲಗಮವ್ವ, ಹಣಮವ್ವ.
ಈ ಬಂಡೆ ತಿಕ್ಕದ ಯಾವ ಊರಾಗ ಇಟ್ಟು ಬಂದಿ ಹೋಗಿ?
ಅದೇ ಕಳೆದೋಗ್ಯದ,
ಮೊನ್ನೆ ಒಂದು ಕಳೆದೋಯ್ತು.
ಇವತ್ತೊಂದು ಕಳೆದೋಯ್ತು.
ಬಹುತೇಕ ಅದು ಪೈಪ್ನಾಗ ಒಳಗೆ ಹೋಗ್ಯದ ಸಿಂಕನ್ಯಾಗ.
ಯಾವುದು ಯಾವ್ದು ಅದೇ ಅಂದ್ರ ಯಾವ್ದಮ್ಮ
ಅದೇ ಈಕಿನ ಕಾಲ ಸಾಕು ಸಾಕು ನಾಯಿಗೆ ಹಾಕನಾಗೈತಿ.
ಯಾವ್ದಮ್ಮ?
ಬಂಡೆ ತಿಕ್ಕದು ಹೋಗೈತಿ ನೋಡಿ ಇಲ್ಲಿ ಒಳಗೆ.
ತೆಗಿ. ಅಪ್ಪ ಬಂದ್ರ ಹಾಲು ತಗೊಂಡು, ಅಪ್ಪ ಬಂದ್ರ ಹಾಲು ಸಿಗುತ್ತು.
ಹ್ಮ್ ಹ್ಮ್ ತೆಗಿಬೇಕಿಲ್ಲ, ಓಪನ್ ಮಾಡ್ಬೇಕಿಲ್ಲ.
ಹ್ಮ್
ಇಲ್ಲ, ಎಲ್ಲಿ ಹೊರಗಿಟ್ಟು ಬಂದ್ಯಾ ನೋಡು. ಅದು ಏನ ತಿಕ್ಲಕ್ ಹೊರ ತಿಕ್ಕೊಂಬ ಅಂತ ಹೋಗಿದ್ದೆ.
ಹಾಂ,
ಮತ್ತೆ ಎಲ್ಲ ಆಯ್ತದ? ಕಷ್ಟ ಆಗೋಯ್ತೇನು
ಏನು?
ಅಪ್ಪ ಕುರ್ಚಿ
ಬಂಡೆ ತಿಕ್ಕದು?
ಅಲ್ಲೇ ನೋಡು.
ತಿಕ್ಕೊಳಕಂತ ತೊಗೊಂಡದು.
ಎಲ್ಲಿ?
ಅಲ್ಲಿ ಚೇರ್ ತೆಗಿಬೇಕಾದ್ರೆ.
ಬಂಡೆ ತೊಳೆದಿದ್ದಾಯ್ತಮ್ಮ.
ಹೆಣ್ಣು ಮಕ್ಕಳಿಗೆ ಬಯಸದ ಬಂದ ಭಾಗ್ಯ. ಕಸ ಹುಡುಗು, ಬಾಂಡೆ ತೊಳಿ, ಬಟ್ಟಿ ಒಗಿ.
ಅಯ್ಯೋ ಸಾಕು ಸಾಕಾಗಿದೆ ಜೀವ. ಯಾವ್ದಾದ್ರು ಕಾಡಿಗೆ ಹೋಗ್ಬಿಡೋಣ ಅನ್ಸ್ಬಿಟ್ಟೈತಿ. ಆ ಕಾಡಲ್ಲಿ ಯಾರು ಇರಬಾರ್ದು, ಅಲ್ಲಿ ಹೋಗ್ಬೇಕು. ಒಂದು ಒಂದು ಪಿಳ್ಳಿನೂ ಇರಬಾರ್ದು ಅಲ್ಲಿ. ನನಗಂತೂ ಈ ಪ್ರಪಂಚ, ಈ ಜನ, ಈ ಸಂಸಾರ, ಈ ಜೀವನ, ಅಯ್ಯೋ ನನ್ಗೆ ಯಾವುದು ಬೇಡ ಅನ್ಸ್ಬಿಟ್ಟೈತಿ ಇವಾಗ. ಹ್ಮ್ ಯಾರು ಮಾಡಿದ್ರು ಈ ಸಂಸಾರ ಅಂತ ಹಿಡ್ಕೊಂಬನ್ರಿ ಫಸ್ಟು. ನಾನಂತೂ ರಪ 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 ಟಾಪ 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 ಹೊಡಿತೀನಿ, ನನ್ನ ಕೈಲಿ ಆಗ್ತಾ ಇಲ್ಲ. ನನಗೆ ಮೇನ್ ಪಾಯಿಂಟ್ ಕೆಲಸ ಆಗಲ್ಲ ಅಂದ್ರೆ ಬಾಂಡೆ ತೊಳೆದು ಕಸ ಹುಡುಗೋದು.
ಮತ್ತು ನಂಗೆ ಬಾಂಡೆ ತೊಳಿ ಬಾಂಡೆ ತೊಳಿ ಅಂತೀರಲ್ಲ,
ನನ್ಗಾಗಲ್ಲ ಅಂತ ನಾನು ನಿನ್ಗೆ ಹೇಳೋದು. ನೀನೇನು ಯಾವತ್ತಾದ್ರೂ ತೊಳೆದ ಬಿಲ್ಡಪ್ ಕೊಟ್ಟು ಹೇಳಕ್ಕೀಗ? ನಿನ್ ಮಗಳ ಶತ್ರುನ? ಹೇಳು ಭಾಗ್ಯ, ಹೇಳು.
ನಿಮ್ಮ ಮೈಂಡಿಗೆ ಹೆಂಗೆ ಬರ್ತದೆ ಹಂಗೆ
ನೀನೇ ನನ್ನ ಈ ಜನ್ಮದ ಶತ್ರು.
ಹಾಗೆ ಅಂದ್ಕೊಳ್ಳಿ. ನಿಮಗೆ ಹೆಂಗೆ ಅನ್ನಿಸ್ತದೆ ನಾ ಹಂಗಿರ್ತೀನಿ.
ಓಕೆ, ಇವಾಗ ಚಾ ಕುಡಿತಾರ ಕೇಳು. ನಿಮ್ಮ ಏನ್ ಹೇಳ್ತಾರೋ?
ಅಪ್ಪ ಚಾ ಚಾ ಅಂತಮ್ಮ.
ಚಾ ಚಾ ಖಡಕ್ ಚಾ. ಹ್ಮ್
ಅದು ಪೂರ ಇದಕ್ಕೆ ಮಾಡಿ ಅದಕ್ಕೆ ಉದ್ದಗ ಮುರಿದು ಮುರಿದು ಬಿಟ್ಟಿದ್ದೀನಿ.
ಹ್ಮ್ ನಿನಗೆ ಈ ಕಾಲದಾಗ ಎಲ್ಲಿ ಮೆಣಸಿನ್ಕಾಯಿ ಸಿಕ್ತು?
ಹ್ಞೂ
ಮೆಣಸಿನ್ಕಾಯಿ ರುಚಿ ಅದ?
ಏನಾಯ್ತು?
ಹುಳಿ ಹುಳಿ ಅದ. ಅಟ್ ಹುಳಿ ಅದ, ಹೆಂಗೆ ತಿನ್ನಾಕತ್ತೀಯಲ್ಲ ಅದನ್ನ?
ರುಚಿ ಆಗುತ್ತೆ ತಿನ್ನುತ್ತೀಗ.
ಏ ಅವ್ವ, ನಿನಗೆ ರುಚಿ ಐತೈತದ, ನನಗೇನು ರುಚಿ ಇಲ್ಲ. ಇನ್ನೂ ಕೆಲಸ ನಡೆದೈತ್ರಿ ಅಲ್ಲಿ. ಎಲ್ಲ ಕೆಲಸಗಳು ಮಾಡ್ಕೋಬೇಕು ಹೋಗೋಷ್ಟ್ರಲ್ಲಿ. ಎಲ್ಲೆಲ್ಲಿ ಏನೇನು ಇಟ್ಟಿನಿ, ಎಲ್ಲೆಲ್ಲಿ ಏನೇನಿಲ್ಲ ಎಲ್ಲ ತೆಗಿಬೇಕು, ಇಡಬೇಕು, ಎಲ್ಲ ರೆಡಿ ಮಾಡಿ ಇಟ್ಟು ಹೋಗ್ಬೇಕು. ಆಮೇಲೆ ಹೊಳ್ಳಿ ಬರೋದ್ರ ಮತ್ತೆ ಎಲ್ಲಿದ್ದು ಎಲ್ಲಿಗೆ ಹೋಗಿರ್ತಾವ ಅನ್ನೋದು ಗೊತ್ತಾಗೋದಿಲ್ಲ. ವಾ ಚಾ ನನಗೆ ನಾನು ಯೂಟ್ಯೂಬಲ್ಲಿ ನೋಡಿದೆ, ಒಬ್ರು ಹೇಳಿದ್ರು, ಫ್ರೆಂಡೇ ಆಗಬೇಕು ಅವರು, ಆಗಬೇಕು ಫ್ರೆಂಡೇ ಫ್ರೆಂಡೇ ಅವ್ರು ಹೇಳಿದ್ರು, ಇಲ್ಲಿ ಹಾಲಾಗಲಿ ಚಹಾ ಆಗಲಿ ಕುದಿಸ್ಬೇಕಾದ್ರೆ ಸುತ್ತ ತುಪ್ಪ ಅಥವಾ ಎಣ್ಣೆನ ಬೆಣ್ಣೆನ ಏನಾದರೂ ಒರೆಸ್ಬೇಕು ಅಂತ. ನನ್ನ ಹತ್ರ ತುಪ್ಪ ಬೆಣ್ಣೆ ಯಾವುದೂ ಇಲ್ಲ, ಎಣ್ಣೆ ಇತ್ತು, ಎಣ್ಣೆ ಒರೆಸಿದ್ದೀನಿ. ಚಹಾ ಉಕ್ಲಿಲ್ಲ ನೋಡಿ, ಅದು ಇಲ್ಲಿ ಮಠ ಎಷ್ಟು ಬಂದಿದೆ ಇಷ್ಟೇ, ಅದು ಕೆಳಗಡೆ ಚಲೋ ಆಗಿಲ್ಲ.
ನೋಡಿ, ಇಷ್ಟೇ ಉಕ್ಕು ಬರ್ತಾ ಇದೆ, ಅಲ್ಲೇ ಕುದೀತಾ ಇದೆ. ನಾನು ಕೂಡ ಅವ್ರ ಹಾಲು ನೋಡಿದೆ, ಅವ್ರ ಹಾಲು ಇಷ್ಟು ಇದೇ ಥರನೇ ಕುದೀತಾ ಇತ್ತು. ಅದಕ್ಕೆ ಆ ಟ್ರಿಕ್ನ ನಾನು ಯೂಸ್ ಮಾಡಿದೆ. ನೀವು ಕೂಡ ಫಾಲೋ ಮಾಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಲು ಏನಾದರೂ ನೀವು ಇಟ್ಟು ಸ್ವಲ್ಪ ಆಚೆ ಹೋಗ್ತೀನಿ ಅಂತಂದರೆ ಕೂತ್ಕೊಳ್ಳೋದಾಗಲಿ ಏನೇ ಆದರೂ ಒಂದು ಕೆಲಸ ಮಾಡ್ಕೊಳ್ಳಾಗ ಈ ರೀತಿ ಎಣ್ಣೆನ ಕ್ಲಿಯರಾಗಿ ಎಣ್ಣೆನ ಹಚ್ಕೊಂಬಿಡಿ ನೀಟಾಗಿದು. ಮತ್ತು ಎಣ್ಣೆ ಹಚ್ಚ ತಗ್ಸ್ ಹಚ್ಚು ಅಂದರೆ ಯಾವುದ್ಯಾವುದೋ ಕೈ ಇಟ್ಟಿರೋ ಎಣ್ಣೆಲ್ಲ ಹಾಕ್ಬೇಡಿ, ಚೆನ್ನಾಗಿರೋದು ಅಡುಗೆ ಎಣ್ಣೆ. ಈ ಥರ ನೀಟಾಗಿ ಮೇಲೆ ಹಂಚು ಬರುತ್ತಲ್ಲ, ಇದಕ್ಕೆ ಒರೆಸ್ಬಿಡಿ, ಅದು ಉಕ್ಕಿ ಚೆಲ್ಲೋಗಲ್ಲ ಅಷ್ಟೇ. ಒಂದು ಒಳ್ಳೆ ಟಿಪ್ಸ್ನ ಹೇಳ್ಕೊಡ್ತೀನಿ ಹೆಣ್ಮಕ್ಳಿಗೆ, ತುಂಬ ಯೂಸ್ ಆಗುತ್ತೆ. ನನಗಂತೂ ತುಂಬ ಯೂಸ್ ಆಗಿದೆ. ಅದರಿಂದ ಎಷ್ಟು ಯೂಸ್ ಆಗಿದೆ ಅಂದರೆ, ನನ್ನ ಕಷ್ಟ ಎಷ್ಟು ಇತ್ತು, ಆ ನೋವು ನಾನು ಹೆಂಗೆ ತಿಂತಾ ಇದ್ದೆ, ಆ ನೋವು ನನಗೆ ಇವಾಗ ಹೆಂಗೆ ಸರಿ ಮಾಡ್ಕೊಂಡೆ ಅಂತ ನಾನು ಎಲ್ಲಾನು ಹೇಳ್ತೀನಿ.
ಅಬ್ಬೇ
ಒಂದು ದೊಡ್ಡ ಕಷ್ಟ ಅಂತಾನೆ ಹೇಳ್ಬಾರ್ದು. ಆ ಟೈಮಲ್ಲಿ ನನಗೆ ಏನಾದರೂ ಕೊಟ್ಬಿಡಿ, ನಾನು ಕುಡಿದು ಸತ್ತೋಗ್ತೀನಿ ಅನ್ನೋಷ್ಟು ನೋವು ಇರ್ತಾ ಇತ್ತು ನನಗೆ. ಅದನ್ನ ನಾನು ಯಾವ ರೀತಿ ನಾನು ಕಮ್ಮಿ ಮಾಡ್ಕೊಂಡೆ, ಅದು ಏನ್ ನೋವು ಅಂತ ನಾನು ನಿಮಗೆ ಹೇಳ್ತೀನಿ. ಫಸ್ಟು ಅದಕ್ಕೆ ಏನೆಲ್ಲ ಬೇಕಂತ ತೋರಿಸ್ತೀನಿ ಬನ್ನಿ.
V V V V
ಇಲ್ಲೊಂದು ಪಾತ್ರೆ ತಗೊಂಡಿದ್ದೀನಿ, ಮತ್ತೆ ಒಂದು ಗ್ಲಾಸ್ ನೀರು, ನಿಂಬೆಹಣ್ಣು ಮತ್ತೆ ಸಕ್ಕರೆ.
ಹ್ಮ್
ಈ ಟಿಪ್ಸು ಏನಕ್ಕಂತ ಹೇಳಿದ್ರೆ, ಫಸ್ಟು ನೀರನ್ನ ಕಾಯ್ಸಕ್ಕೆ ಇಟ್ಬಿಡೋಣ. ನೋಡಿ, ನೀರು ಕಾಯಕ್ಕೆ ಇಟ್ಟಿದ್ದೀನಿ. ಟಿಪ್ಸು ಏನಂದ್ರೆ, ಇವಾಗ ಹೆಣ್ಮಕ್ಳಿಗೆ ತಿಂಗಳ ತಿಂಗಳ ಎಷ್ಟು ಕಷ್ಟದ ಪರಿಸ್ಥಿತಿ ಇರುತ್ತೆ. ನನ್ಗಂತೂ ತುಂಬಾ ಕಷ್ಟ ಇತ್ತು. ಹೆಂಗ್ ಹೊಟ್ಟೆ ನೋವು ಬರ್ತಾ ಇತ್ತಂದ್ರೆ, ಮೂರ್ ದಿವ್ಸ ಆಗ್ಲಿ ನಾಲ್ಕ್ ದಿವ್ಸ ಆಗ್ಲಿ ಊಟ ತಿನ್ನಕ್ ಆಗ್ತಾ ಇರಲಿಲ್ಲ, ಎದ್ದು ಓಡಾಡಕ್ ಆಗಲ್ಲ. ಅದು ಹೊಟ್ಟೆ ನೋವು ಬಂದು ನನ್ಗೆ ಹೊಟ್ಟೆಲಿ ಸಂಕಟ ಆಗಿ ವಾಮಿಟ್ ಎಲ್ಲ ಆಗ್ತಾ ಇತ್ತು. ತುಂಬಾ ಹಿಂಸೆನ ಅನುಭವಿಸ್ತಾ ಇದ್ದೆ. ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಬರ್ತಾ ಇತ್ತು. ಹೆಂಗಂದ್ರೆ ಹೊಟ್ಟೆಲೆಲ್ಲ ಚುಚ್ಚಿದಂಗ ಆಗೋದು ನನ್ಗೆ. ಒಂದ್ ಒನ್ ಟೈಮ್ ಒಂದು ಹತ್ತು ಹದಿನೈದು ನಿಮಿಷ ರೈಟ್ ಸೈಡು, ಆಮೇಲೆ ಲೆಫ್ಟ್ ಸೈಡು, ಈ ತರ ಎರಡು ಕಡೆನೂ ಹೊಟ್ಟೆಲಿ ಚುಚ್ಚಿದಂಗ ಆಗೋದು. ಈ ಈ ಸೈಡು ಮತ್ತೆ ಈ ಸೈಡು ಅಷ್ಟು ಹೊಟ್ಟೆ ನೋವು ಬರ್ತಾ ಇತ್ತು. ಅವಾಗ ನಾನು ಹೀಗೆ ಯೂಟ್ಯೂಬಲ್ಲಿ ನೋಡಿದೆ, ಏನಾದ್ರೂ ನೋ ಸಿಗುತ್ತಾ ಅಂತ. ಅಲ್ಲೇ ಹಾಸ್ಪಿಟ್ಲಿಗೆ ಹೋದ್ರೆ ಅವ್ರು ಹೇಳೋದು, ಇಲ್ಲಮ್ಮ ಮಾಮೂಲಿ ಅಷ್ಟು ನೋವು ಇರುತ್ತೆ ಅಂತ. ನಾನು ತುಂಬಾ ಹಾಸ್ಪಿಟ್ಲಿಗೆ ತೋರಿಸಿದೀನಿ, ಅವಾಗನೂ ಹೇಳಿದ್ದಾರೆ ಇಲ್ಲ ಅಷ್ಟು ಇರುತ್ತಮ್ಮ, ಅದೇನು ಪ್ರಾಬ್ಲಮ್ ಆಗಲ್ಲ ಅಂತ. ಆದ್ರೆ ಅದು ನೋವು ಅನುಭವಿಸ್ತಾ ಇರೋದು ನನಗೆ ಗೊತ್ತಿತ್ತು. ಆ ನೋವು ತಡಿದೆ ನಾನು ಒಂದ್ಸತಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿದಾಗ ನನ್ಗೆ ಈ ಉಪಾಯ ಸಿಕ್ಕಿದ್ದು. ನನ್ಗೆ ತುಂಬಾ ಎಲ್ಲ ಇತ್ತು, ಅದನ್ನೆಲ್ಲ ತಗೊಂಬಂದು ಮಾಡೋಷ್ಟು ನನ್ನ ಹತ್ರ ಶಕ್ತಿ ಇರ್ಲಿಲ್ಲ. ಇದನ್ನೇ ಈಸಿ ಇದೆ ಅಲ್ವಾ, ಇದನ್ನೇ ಟ್ರೈ ಮಾಡೋಣ ಅಂತ ಅವ್ರು ಹೇಳಿದ್ದು. ಆರು ತಿಂಗಳು ಕಂಟಿನ್ಯೂ ಆಗಿ ಮಾಡ್ಬೇಕು, ತಿಂಗಳ ತಿಂಗಳ ಆರು ತಿಂಗಳು ಬೆಳಿಗ್ಗೆ ಖಾಲಿ ಹೊಟ್ಟಿಗೆ ಕುಡಿಬೇಕು. ನಾನು ಇವಾಗ ಮಾಡಿ ತೋರಿಸ್ತಾ ಇದ್ದೀನಿ ನಿಮ್ಗಷ್ಟೇ. ಇದನ್ನ ಬೆಳಿಗ್ಗೆ ಎದ್ದು ಮುಖ ತೊಳೆದು ಫಸ್ಟ್ ಇದನ್ನೇ ಕುಡಿಬೇಕು. ಕಾಫಿ ಟೀ ಏನು ಕುಡಿಬಾರ್ದು, ನೀರು ಕುಡಿಬಾರ್ದು. ಫಸ್ಟ್ ಇದನ್ನ ಮಾಡ್ಕೊಂಡು ಅವತ್ತು ಕುಡಿದ್ಬಿಟ್ರೆ ಬೆಳಿಗ್ಗೆ ನಿಮ್ಗೆ ಏನಾದ್ರು ಸ್ವಲ್ಪ ಹೊಟ್ಟೆ ನೋವು ಅನ್ಸಿದಾಗ ಇದನ್ನ ಮಾಡ್ಕೊಂಡು ಕುಡಿದ್ಬಿಟ್ರೆ ಹೊಟ್ಟೆ ನೋವು ಅನ್ನೋದೇ ಇರಲ್ಲ.
ಹ್ಮ್
ಅವತ್ತು ಇಡೀ ದಿವಸ ಹೊಟ್ಟೆ ನೋವು ಬರಲ್ಲ.
ಮತ್ತೆ ಮಾರನೇ ದಿವಸ ನಿಮ್ಗೆ ಎಷ್ಟು ದಿವಸ, ಒಂದು ತಿಂಗಳಲ್ಲಿ ಎಷ್ಟು ದಿವಸ ಹೊಟ್ಟೆ ನೋವು ಇರುತ್ತೋ ಅಷ್ಟು ದಿವಸನೂ ಒಂದೊಂದು ಗ್ಲಾಸು ಕುಡೀರಿ. ಅದೇ ರೀತಿ ಒಂದು ಆರು ತಿಂಗಳು ಕುಡೀರಿ. ಆರು ತಿಂಗಳಲ್ಲಿ ಹೊಟ್ಟೆ ನೋವು ಅನ್ನೋದು ನಾನೇ ಅದಕ್ಕೆ ಉದಾಹರಣೆ ಹೇಳ್ತಾ ಇದ್ದೀನಿ. ನನ್ಗೆ ಇವಾಗ ಒಂದು ಚೂರು ಹೊಟ್ಟೆ ನೋವು ಬರಲ್ಲ. ನನ್ನ ನನಗೆ ತಿಂಗಳು ಮಂತ್ ಬಂದಿರೋದೇ ನನಗೆ ಗೊತ್ತಾಗಲ್ಲ, ಅಷ್ಟು ಆರಾಮಾಗಿದ್ದೀನಿ. ಒಂದು ಸ್ವಲ್ಪನೂ ಹೊಟ್ಟೆ ಒಂದು ಚೂರು ಚುಳುಕನ್ನಲ್ಲ, ಅಷ್ಟು ಆರಾಮಾಗಿದ್ದೀನಿ. ಇವಾಗ ನೀರು ಬೆಚ್ಚಗಾಗಿದೆ, ಬೆಚ್ಚಗಾದ್ರೆ ಸಾಕು, ಕುದಿಬೇಕಂತ ಏನಿಲ್ಲ. ಇಷ್ಟು ಬೆಚ್ಚಗಾಗಿದೆಯಲ್ಲ, ಇದು ನೀರನ್ನ ಹಾಕೊಳ್ಳೋಣ.
ಹ್ಞೂ
ತುಂಬ ಈಜಿ ಟಿಪ್ಸ್ ಇದು, ಫಾಲೋ ಮಾ ಒಂದು ಸತಿ ನೀವು ಮಾಡಿ ನೋಡ್ರಿ. ಆದರೆ ಪರ್ಮನೆಂಟ್ ಹೊಟ್ಟೆ ನೋವು ಕಮ್ಮಿ ಆಗಬೇಕಂದ್ರೆ ನೀವು ಆರು ತಿಂಗಳು ಕುಡಿಲೇಬೇಕು. ಒಂದು ದಿವಸ ಕುಡಿದ್ರೆ, ಎರಡು ದಿವಸ ಕುಡಿದ್ರೆ, ಅಥವಾ ಒಂದು ತಿಂಗಳು ಎರಡು ತಿಂಗಳು ಕುಡಿದ್ರೆ ಅದು ಕಮ್ಮಿ ಆಗಲ್ಲ. ನಿಮಗೆ ಪರ್ಮನೆಂಟ್ ಹೊಟ್ಟೆ ನೋವು ಹೋಗ್ಬೇಕಂದ್ರೆ ಆರು ತಿಂಗಳು ಕಂಟಿನ್ಯೂ ಆಗಿ ಕುಡೀರಿ, ಖಂಡಿತ ಹೊಟ್ಟೆ ನೋವು ಅನ್ನೋದು ಹೋಗೇ ಹೋಗುತ್ತೆ. ನನ್ಗಿರೋ ಹೊಟ್ಟೆ ನೋವು ನೋಡ್ತಿದ್ರೆ ನೀವು ಆ ಟೈಮಲ್ಲಿ ನೀವೇ ಭಯ ಬೀಳ್ತಾ ಇದ್ರಿ, ಎಷ್ಟು ಈ ಥರ ಹೆಂಗೆ ತಡ್ಕೊಂಡಿದೀಯ ಅನ್ನೋ ಥರ. ಇವಾಗ ನನಗೆ ಒಂದು ಚೂರು ಹೊಟ್ಟೆ ನೋವಿಲ್ಲ, ಯಾಕಂದರೆ ನಾನು ಇದನ್ನು ಆರು ತಿಂಗಳು ಕಂಟಿನ್ಯೂ ಆಗಿ ಕುಡ್ದಿದ್ದೀನಿ ಅವ್ರು ಹೇಳಿದ ಪ್ರಕಾರ. ಹಾಂ, ಕುಡ್ದಿದ್ದೀನಿ, ನನಗೆ ಈಗ ಸ್ವಲ್ಪನೂ ಹೊಟ್ಟೆ ನೋವಿಲ್ಲ. ಅದನ್ನೇ ಇವಾಗ ನನಗೆ ನೆನಪಾಯಿತು. ಈ ಥರದ ಹೆಣ್ಮಕ್ಳಿಗೆ ತುಂಬ ಕಷ್ಟ ಅನುಭವಿಸ್ತಾ ಇರ್ತಾರೆ ಹೆಣ್ಮಕ್ಳು, ಹಾಗಾಗಿ ನಿಮಗೂ ಎಲ್ಲ ಹೆಲ್ಪ್ ಆಗಲಿ ಅಂತ ನಾನು ಇದನ್ನು ಹೇಳ್ತಾ ಇದ್ದೀನಿ. ನಾನೇ ಟ್ರೈ ಮಾಡಿ ಇದನ್ನೆಲ್ಲ ಅನುಭವಿಸಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ. ನೋಡಿ, ನೀವು ರುಚಿ ಎಷ್ಟು ಕುಡಿತೀರೋ ಅಷ್ಟು ಹಾಕ್ಕೊಳ್ಳಿ, ತುಂಬ ಸಪ್ಪೆ ಹಾಕೋಬಾರ್ದು, ಸ್ವಲ್ಪ ಸ್ವೀಟ್ ಬರಬೇಕು. ಸಕ್ಕರೆ ಹಾಕ್ಕೊಂಡು ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕೋಬೇಕು.
ಇದು ಏನಾಯ್ತು ಗೊತ್ತಾ? ಶರ್ಬತ್ತಾಯ್ತು.
ಇದು ಕುಡಿದ್ರೆ ಇದು ಕುಡಿದ್ರೆ ಭಾಗ್ಯ ಹೇಳ್ದಂಗೆ ನಿಮಗೆ ಶರ್ಬತ್ ಥರನೇ ಅನಿಸುತ್ತೆ, ಆದರೆ ಇದು ಒಂದು ಒಳ್ಳೆ ಔಷಧಿಯಾಗಿ ನಿಮಗೆ ವರ್ಕ್ ಆಗುತ್ತೆ.
ಹ್ಞೂ
ನೋಡಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಸಕ್ಕರೆ ಕರ್ಗೋವರೆಗೂ ಮಿಕ್ಸ್ ಮಾಡಬೇಕು.
ಹ್ಞೂ
ಇದನ್ನೇ ತಣ್ಣೀರಲ್ಲಿ ಹಾಕೊಂಡು ಕುಡಿಬೋದು ಅಂತ ನೀವು ಅಂದ್ಕೊಂಡಿರ್ಬೋದು. ತಣ್ಣೀರಲ್ಲಿ ಹಾಕೊಂಡು ಕುಡಿದ್ರೆ ಏನೂ ಯೂಸ್ ಆಗಲ್ಲ. ಇದನ್ನು ಉಗುರು ಬೆಚ್ಚಗೆ ನೀರಲ್ಲೇ ಕುಡಿಬೇಕು. ಚೆನ್ನಾಗಿ ಸಕ್ಕರೆನ ಕರಗಬೇಕು. ಸತ್ಯವಾಗ್ಲೂ ನೀವೇ ಗೊತ್ತಾಗುತ್ತೆ ಆರು ತಿಂಗಳು ಯಾರಿಗೆ ಎಷ್ಟು ಹೊಟ್ಟೆ ನೋವಿದೆ ನೋಡಿ, ಅವ್ರು ಇದನ್ನು ಫಾಲೋ ಮಾಡಿ ನೋಡಿ. ಬೇಕಂದರೆ ನೀವು ಯೂಟ್ಯೂಬಲ್ಲಿ ಬೇಕಂದರೆ ಇನ್ನೂ ಸರ್ಚ್ ಮಾಡಿ ನೋಡಿ, ಬೇರೆ ವಿಡಿಯೋಸ್ಗಳನ್ನು ತುಂಬ ವಿಡಿಯೋಸ್ಗಳಿದೆ ಇದ್ರ ಬಗ್ಗೆನೂ. ಆದರೆ ನನಗೆ ಮೇನ್ ಯಾಕಂದರೆ ಹೆಣ್ಮಕ್ಳಿಗೆ ಇದು ಒಂದು ತುಂಬ ಕಷ್ಟ, ತಿಂಗಳ ತಿಂಗಳ ಈ ನೋವು ಅನುಭವಿಸೋದಿದೆ ನೋಡಿ, ತುಂಬ ಇದು ಹೆಣ್ಮಕ್ಳಿಗೆ ಶಾಪ ಅಂತಲೇ ಹೇಳ್ಬೋದು ಇದು. ಇವಾಗ ನನಗೆ ಎಲ್ಲ ಕಮ್ಮಿ ಆಗಿದ್ದಕ್ಕೆ ನಾನು ಇದನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇನ್ನೊಂದೆರಡು ಕೆಲವೊಂದೆರಡು ಇದ್ದಾವೆ, ಆ ಟಿಪ್ಸನ್ನು ನಾನು ನಿಮ್ಗೆ ಹೇಳ್ತೀನಿ. ನಾನು ಮುಂಚೆ ಮಾಡಿರೋದೆಲ್ಲ ಇವಾಗ ನಿಮ್ಗೆ ಹೇಳ್ತಾ ಇದ್ದೀನಿ, ನನಗೇನು ವರ್ಕ್ ಆಗಿದೆ ಅದನ್ನು ಮಾತ್ರ. ಇವಾಗ ಇದೆಲ್ಲ ಕರಗಿದೆ, ಇದು ಸ್ವಲ್ಪ ಉಗುರು ಬೆಚ್ಚಗಿದೆ ಅಷ್ಟೇ.
ಹ್ಮ್ ಕರೆಕ್ಟಾಗಿದೆ. ಈ ತರ ಮಾಡ್ಕೊಂಡು ಕುಡೀರಿ. ಇದಿನ್ನು ತುಂಬಾ ಬಿಸಿ ಇದೆ, ಉಗುರು ಬೆಚ್ಚಗಿರ್ಬೇಕು. ನಾವು ಕುಡಿತಾ ಇದು ಕುಡಿಬೇಕಾದ್ರೆ ನಮ್ಗೆ ಹೊಟ್ಟೆಯಲ್ಲಿ, ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕಾದ್ರೆ ಬೆಳಿಗ್ಗೆ ಅದು ಗೊತ್ತಾಗುತ್ತೆ ನಮ್ಗೆ. ಇದು ಹೆಂಗೆ ಕುಡಿಬೇಕಂದ್ರೆ ಚೂರ್ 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 ಕುಡಿಬಾರ್ದು. ಅದಕ್ಕೆ ಉಗುರು ಬೆಚ್ಚಗಿರ್ಬೇಕಂತ ಹೇಳೋದು. ಉಗುರು ಬೆಚ್ಚಗಿದ್ದಾಗ ಏನಾಗುತ್ತೆ, ಹಾಗೆ ಕುಡಿಬೇಕು. ಇದನ್ನ ಹೀಗೆ ಘಟ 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 ಅಂತ ಕುಡಿದಾಗ ಹೊಟ್ಟೆ ಒಳಗಡೆ ಬಿಸಿ ಬರುತ್ತೆ, ಅದು ತಾಗುತ್ತೆ ಒಳಗಡೆ ಗೊತ್ತಾಗುತ್ತೆ, ಆ ಫೀಲ್ ಗೊತ್ತಾಗುತ್ತೆ, ಬೆಚ್ಚಗನ್ಸುತ್ತೆ. ಆ ರೀತಿ ಕುಡಿಬೇಕು. ಸಡನ್ ಆಗಿ ಹೊಟ್ಟೆ ನೋವು ಬರುತ್ತೆ, ಕಮ್ಮಿ ಆಗುತ್ತೆ. ಹೊಟ್ಟೆ ನೋವು ಬಂದಾಗಲೂ ಮಾಡ್ಕೊಂಡು ಕುಡಿದ್ರು ಕಮ್ಮಿ ಆಗುತ್ತೆ. ನೀವು ತಿಂಗಳ ತಿಂಗಳ ಸ್ವಲ್ಪ ಸ್ವಲ್ಪ ಕಮ್ಮಿ ಹಾಕೊಂಡು ಬರುತ್ತೆ. ಖಂಡಿತ ಇದನ್ನ ಫಾಲೋ ಮಾಡಿ. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಭಾಗ್ಯ ಟಿವಿ ಮೇಲೆ ಗಮನ ಇದೆ, ಕ್ಯಾಮ್ರಾ ಎಲ್ಲಿ ಹಿಡ್ದಿದ್ರು ಅಂತಾನೆ ಗೊತ್ತಿಲ್ಲ. ನಾನೇನು ಮಾತಾಡ್ಬಿಟ್ಟೆ. ಆಫ್ ಮಾಡಿದ್ದೆ ಎಷ್ಟೊತ್ತು?
ಇಲ್ಲ, ಆನೆ ಇತ್ತು.
ಹ್ಮ್ ಇದೆ ಟಿವಿ ಒಳಗಡೆನೆ ಹೋಗ್ಬಿಡ್ತಾಳೆ ಭಾಗ್ಯ.
ಹ್ಞೂ
ಇದಕ್ಕೊಂದು ಯಾರಾದ್ರೂ ಟಿಪ್ಸ್ ಇದ್ರೆ ಹೇಳಿ. ನನ್ನ ಹತ್ರ ಇದೆ ಟಿಪ್ಸ್, ನಾನೇ ಮಾಡ್ತೀನಿ ಒಂದ್ ದಿವಸ ಭಾಗ್ಯನಿಗೆ ಆ ಟಿಪ್ಸ್.
ಕಟ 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 ಕುಡ್ದು ಬಿಡ್ರಿ.
ಇನ್ನೂ ಸ್ವಲ್ಪ ಬಿಸಿ ಇದೆ, ಘಟ ಘಟ ಕುಡಿಯೋಂಗಿಲ್ಲ, ಇದು ಬಿಸಿ ಇದೆ ಇನ್ನು.
ಟೇಸ್ಟ್ ಮಾತ್ರ ಹಂಗೆ ಇರುತ್ತೆ,
ಟೇಸ್ಟ್ ಸೂಪರ್ ಆಗಿರುತ್ತೆ. ಇದು ಕುಡಿವೆ ಕುಡಿದ್ರೆ ಹೆಂಗ್ ಅನ್ಸುತ್ತೆ ಅಂದ್ರೆ ನಿಮ್ಗೆ ಕಬ್ಬಿನ ಹಾಲು ಕುಡಿತಾರಲ್ಲ, ಕಬ್ಬಿನ ಹಾಲು ತರ ಟೇಸ್ಟ್ ಬರುತ್ತೆ ಇದು ಪಕ್ಕ.
ಹ್ಞೂ ಹಾಗಾದ್ರೆ ಕಬ್ಬಿನಲ್ಲಿ ಕುಡಿಬೇಕನ್ಸದೆ.
ಓಕೆ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ, ಬಾಯ್ ಬಾಯ್.
ಟಾಟಾ.
ಹ್ಮ್ ಟಾಟಾ.